Hi all, welcome back to my channel Rakshitha vlogs. ಇವತ್ತು ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಇವತ್ತು ನಿನ್ನೆನೇ ನೋಡಿರ್ತೀರ, ನಾನು ಬೆಳಗ್ಗೆ ಏನೇನು ರೆಡಿ ಎಲ್ಲ ಮಾಡಿಕೊಂಡೆ ಅದು ನಿನ್ನೆ ವ್ಲಾಗ್ ಆಗಿತ್ತು. ಇವತ್ತಿನ ವ್ಲಾಗಲ್ಲಿ ಫುಲ್ ಕಂಪ್ಲೀಟಾಗಿ ಹಬ್ಬದ ದಿವಸದ ವ್ಲಾಗ್ ಆಗಿರುತ್ತೆ. ಮತ್ತು ಅಲ್ಲಿಗೆ ಇವತ್ತು ಲಾಸ್ಟ್ ಆಗಿರುತ್ತೆ ಹಬ್ಬದ ದಿವಸ. ಫುಲ್ಲು ಬೆಳಗ್ಗೆಯಿಂದ ನೈಟ್ವರೆಗೂ ವ್ಲಾಗ್ ಇರುತ್ತೆ ಇದು. ಈ ಹಬ್ಬ ಅಂತಂದಾಗ ಹೆಣ್ಮಕ್ಳಿಗೆ ಎಲ್ಲರಿಗೂ ಅಷ್ಟೇ ಫುಲ್ ಎಕ್ಸೈಟ್ ಆಗಿರ್ತಾರೆ. ರಾತ್ರಿ ಎಲ್ಲ ನಿದ್ದೆ ಮಾಡಿರಲ್ಲ, ಕೆಲವೊಬ್ಬರು ಫುಲ್ಲು ಪೂರ್ತಿ ನೈಟೆಲ್ಲ ಎದ್ದು ಎಲ್ಲ ರೆಡಿ ಎಲ್ಲ ಮಾಡಿರ್ತಾರೆ. ನನಗೆ ಅಂದರೆ ನೈಟೆಲ್ಲ ನಿದ್ದೆಗೆಟ್ಟು ಆ ಥರ ಎಲ್ಲ ಏನು ಅಷ್ಟು ರಿಸ್ಕ್ ಅಂತ ಏನು ಅನಿಸಲ್ಲ. ನಾನಿವಾಗ ಹೂವು ಅಲಂಕಾರ ಎಲ್ಲ ಮಾಡಿದ್ದಾಯಿತು, ಒಡವೆ ಅದೆಲ್ಲ ಹಾಕಿದ್ದೆ. ಇವಾಗ ಹೂವದ್ದೆಲ್ಲನೂ ಅರೇಂಜ್ ಮಾಡ್ತಾಯಿದ್ದೆ. ಅಂದರೆ ನಾನು ಫಸ್ಟೇ ದೀಪಕ್ಕೆ ಅದು ಹಾಕಬೇಕು ಅದೆಲ್ಲನೂ ನಾವು ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸೊ ಹಾಗಾಗಿ ಯಾವುದ್ಯಾವುದಕ್ಕೆ ಏನೇನು ಹಾಕಬೇಕು ಅಂತೆಲ್ಲ ಕರೆಕ್ಟಾಗಿ ಗೊತ್ತಿತ್ತಲ್ವ, ಹಂಗಾಗಿ ನಮ್ಮ ಅತ್ತೆ ಎಲ್ಲ ಅಡುಗೆ ಕೆಲಸ ನೋಡ್ಕೋತಾಯಿದ್ರು. ಆಮೇಲೆ ನನಗೆ ಕನ್ಫ್ಯೂಸು ಏನು ಮಾಡಲ್ಲ ನಮ್ಮತ್ತೆ, ನಿಂಗೆ ಗೊತ್ತಿರುತ್ತಲ್ಲ ಏನು ಹಾಕಬೇಕು ಅಂತ ಹಾಕು ಅಂದ್ಕೊಂಡು ಅವ್ರ ಪಾಡ್ಗೆ ಅವ್ರು ಅಡುಗೆ ಮನೇದು ಮಾಡ್ತಾಯಿರ್ತಾರೆ. ನನ್ನ ಪಾಡು ನಾನು ಇದೆಲ್ಲ ರೆಡಿ ಮಾಡ್ಕೊತಾ ಇರ್ತೀನಿ. ನನಗೆ ಇನ್ನೊಂದೇನೆಂದರೆ ಒಬ್ಬಳೇ ಮಾಡಿದ್ರೇ ನೀಟಾಗಿ ತಲೆ ಓಡೋದು. ಇಬ್ಬರು ಆ ಥರ ಮೂರು ಜನ ಆ ಥರ ಇದ್ದರೆ ನನಗೆ ಸ್ವಲ್ಪ ಅಂದರೆ ಕನ್ಫ್ಯೂಸ್ ಆಗಿಬಿಡುತ್ತೆ, ನನ್ನದೇ ಒಂಥರ ಐಡಿಯಾ ಇರುತ್ತೆ ಆ ಥರ ಅಂದ್ಬಿಟ್ಟು. ಆಮೇಲೆ ಇವಾಗ ಮಲ್ಲಿಗೆ ಹೂವಿನ ಹಾರ ನಾನು ಮಾಡಿದ್ನಲ್ಲ, ಈ ಥರ ಹಾಕಿದ್ದು. ಲೋಟಸ್ ಹಾಕ್ಬೋದಾಗಿತ್ತು, ಬಟ್ ನಂಗೆ ಯಾಕೋ ಈ ಸತಿ ಬರೀ ಪ್ಲೈನ್ ವೈಟ್ ಮಾಡಬೇಕು ಅನಿಸ್ತು ಅಂದ್ಬಿಟ್ಟು ಪ್ಲೈನ್ ವೈಟ್ ಮಾಡಿದ್ದೆ. ಸೊ ಅದು ಒಂದೇ ನನಗೆ ಹೈಲೈಟಾಗಿ ಕಾಣಿಸ್ತೈತೆ. ಇನ್ನೊಂದು ಏನಂತ ಅಂದರೆ ನಾನು ಆ ಡೈರೆ ಹೂವು ಬರುತ್ತಲ್ಲ ಅದು ಮಿಸ್ ಆಯಿತು, ಸಿಕ್ಕಲಿಲ್ಲ. ಬೆಳಿಗ್ಗೆನೂ ಕಾಲ್ ಮಾಡಿದೆ, ಮತ್ತು ನಾನು ಎಲ್ಲಿಗೂ ಈಚೆ ಹೋಗಿ ಅದು ಒಂದು ತರೋಕ್ಕಾಗಲಿಲ್ಲ. ಸೊ ಅದೊಂದು ಮಿಸ್ ಆಯಿತು ಅಂತ ಅಂದ್ಕೊಂಡು ಸರಿ ಇವಾಗ ಇರೋದ್ರಲ್ಲೇ ಎಲ್ಲ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಇವಾಗ ಎಲ್ಲರೂ ಮಕ್ಕಳು ಅಷ್ಟೇ ಅವರಿಬ್ರಿಗೂ ರೆಡಿ ಮಾಡಿ, ಇವಾಗ ನಮ್ಮ ಅತ್ತೆಗೂ ಅಷ್ಟೇ ಅವರು ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡು ಬಂದರು. ಇವಾಗ ದೀಪ ಹಚ್ಚೋಣ ಅಂತ. ದೀಪ ಹಚ್ಚೋ ಟೈಮ್ಗೂ ಅಷ್ಟೇ ನಾನು ನಮ್ಮ ಅತ್ತೆ ಇಬ್ಬರು ಸೇರಿ ಪೂಜೆ ಮಾಡ್ತೀವಿ. ಹಂಗಾಗಿ ಮಕ್ಕಳು ಅಷ್ಟೇ ಅವರು ರೆಡಿಯಾಗಿ ಬಂದರು. ಅವರಂತೂ ಒಂದು ಫೋಟೋನೂ ಇಡ್ಸ್ಕೊಂಡಿಲ್ಲ. ಆ ವೀಡಿಯೋ ಕ್ಲಿಪ್ಪಿಂಗಲ್ಲೂ ಒಂದೊಂದು ಸತಿ ಬಂದಿರ್ತಾರೆ ಅನಿಸುತ್ತೆ. ದಿಹಾನಂತೂ ಫುಲ್ ಹಠ ಮಾಡ್ತಾಯಿದ್ದ ಅವನು, ಏನು ವೀಡಿಯೋ ಬೇಡ ಏನು ಬೇಡ ಅಂತ. ಅವನಿಗೂ ಪಾಪ ಹೊಟ್ಟೆ ಹಸಿವು ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಾನಿವಾಗೆಲ್ಲ ಅದು ದೊಡ್ಡ ದೀಪಕ್ಕೆಲ್ಲ ಬತ್ತಿ ಎಲ್ಲ ಹಾಕ್ಕೊಂಡು ಬರ್ತಾಯಿದ್ದೆ. ನಮ್ಮ ಅತ್ತೆ ಇವಾಗ ಬರ್ತಾಯಿದ್ದಾರೆ. ಬಂದಿದ ತಕ್ಷಣ ಹಾಗೆ ಎಲ್ಲರೂ ಸೇರಿಕೊಂಡು ಹಾಗೆ ಪೂಜೆ ಮಾಡೋಣ ಅಂತ. ನಾನು ಒಂದು ದೀಪ ಹಚ್ಚಿದ್ರೆ ಇವಾಗ ನಮ್ಮ ಅತ್ತೆನೂ ಅವರು ಒಂದು ಹಚ್ತಾರೆ. ಹಾಗೆ ಇಬ್ಬರು ಸೇರಿ ಇವಾಗ ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ದೀವಿ.
ಇವಾಗ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ದೀಪ ಹಚ್ತಾ ಇದ್ದೀವಿ. ನನಗೆ ಆ ಹೂವಿಂದು ಅಷ್ಟೇ, ಅದು ದೊಡ್ಡ ದೀಪ ಕಂಬಕ್ಕೆ ಅದು ಮೂರು ಸ್ಟೆಪ್ ಹಾಕಿದ್ನಲ್ಲ, ಅದೂ ಅಷ್ಟೇ ನನಗೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೈಲೈಟಾಗಿ ಇವಾಗ ಬೇರೆ ಹೂವು ಹಾಕೋದಕ್ಕಿಂತ ನನಗೆ ಈ ಥರ ಮಲ್ಲಿಗೆ ಹೂವು ಆಗಿರ್ಬೋದು, ಈ ಥರ ವೈಟ್ ಆ ಥರದ್ರಲ್ಲಿ ನನಗೊಂಥರ ಇಷ್ಟ ಆಗುತ್ತೆ. ಹಿಂದೆಗಡೆ ಆ ಬಾಳೆ ಎಲೆನೂ ಅಷ್ಟೇ ಒಂದು ಫೋರ್ ಸ್ಟೆಪ್ ಬಂತದು. ಸೊ ನನಗೆ ಇಷ್ಟು ಮಾತ್ರ ಬೇಕಾಗಿತ್ತು. ಸೊ ಈ ಥರ ಮಾಡ್ಕೊಂಡಿದ್ದು ನನಗೆ ಸ್ಯಾಟಿಸ್ಫೈ ಅನಿಸ್ತು. ತಿರ್ಗಾ ಇವಾಗ ಡೆಕೋರೇಷನ್ ಎಲ್ಲ ಬಂದು ಅದು ಎಲ್ಲ ಮಾಡೋದಕ್ಕಿಂತ ಸರಿ ಅಂದ್ಬಿಟ್ಟು ಇದನ್ನು ಅಷ್ಟೇ ಸ್ಯಾಟಿಸ್ಫೈ ಆಯಿತು. ನಾನು ಅಷ್ಟೇ ಫಸ್ಟ್ ಡ್ರೆಸ್ ಹಾಕ್ಕೊಂಡಿದ್ದೆ. ಇವಾಗ ಪೂಜೆ ಟೈಮ್ ಅಲ್ವಾ, ಅದಕ್ಕೇ ಹೊಸದು ಮೈಸೂರು ಸಿಲ್ಕ್ ಸ್ಯಾರಿ ಉಟ್ಕೊಂಡು ರೆಡಿ ಆಗಿಬಿಟ್ಟು ಬಂದೆ. ಒಂಥರ ಅದೆಲ್ಲ ಹಬ್ಬದಲ್ಲಿ ನಾವು ರೆಡಿ ಆಗಬೇಕು. ಎಲ್ಲರೂ ಹೇಳ್ತಾರೆ ಅದೇ, ನಮ್ಮ ಮಮ್ಮಿನೂ ಅಷ್ಟೇ ಅದೇ ಹೇಳ್ತಾಯಿದ್ರು, ಪೂಜೆ ಟೈಮ್ಗೆ ಸೀರೆ ಹಾಕ್ಕೊಂಡು ನಾವೂ ಏನು ಅಲಂಕಾರ ಎಲ್ಲ ಮಾಡಿಕೊಂಡು ಪೂಜೆ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ, ಆ ಥರ ಮಾಡಬೇಕು ಅಂತಲೂ ಹೇಳ್ತಾರೆ. ಅದಕ್ಕೇ ನಾನು ಎಲ್ಲ ಹಾಕ್ಕೊಂಡು ರೆಡಿ ಮಾಡಿಕೊಂಡು ಬಂದೆ. ನನಗೆ ಫೈನಲಿ ನನಗೆ ಆ ಸ್ಯಾರಿನೂ ಅಷ್ಟೇ ಇಷ್ಟ ಆಯಿತು. ನಾನು ಏನು ಹಾಕ್ಕೊಂಡಿದ್ದೀನಿ ಅದನ್ನು ಅಷ್ಟೇ. ನೋಡಿ ಹುಡುಗರು ಅಷ್ಟೇ, ಅವರು ಪೂಜೆಯಲ್ಲಿ ಇದೆಲ್ಲ ರೆಡಿ ಮಾಡಿಕೊಂಡು ಈ ನಾವು ಪೂಜೆ ಮಾಡ್ತಾಯಿದ್ರೆ ಅವರು ಗಂಟೆ ಇಟ್ಕೊಂಡು ಓಡಾಡ್ಕೊಂಡಿದ್ರು ಮನೆ ಫುಲ್ಲೂ. ಮಕ್ಕಳು ಅಂದರೆ ಅದೊಂಥರ ಚೆನ್ನಾಗಿರುತ್ತೆ. ಇನ್ನು ಗರ್ಲ್ ಬೇಬೀಸ್ ಅವ್ರ ಮನೇಲಂತೂ ಅವರೆಲ್ಲ ಫುಲ್ಲು ಈ ಲಂಗ ಬ್ಲೌಸ್ ಆ ಥರದ್ದೆಲ್ಲ ಹಾಕ್ಕೊಂಡೆಲ್ಲ ಅವರು ರೆಡಿ ಆಗಿರ್ತಾರೆ. ನಾನು ನಮ್ಮ ಹುಡುಗರ್ಗು ಅಷ್ಟೇ, ಅವ್ರಿಗೂ ಎಲ್ಲ ರೆಡಿ ಮಾಡಿದ್ದೆ, ಬಟ್ಟೆ ಎಲ್ಲ ಹಾಕಿ ಚೆನ್ನಾಗಿ ರೆಡಿಯಾಗಿದ್ದರು. ಬಟ್ ಅವರಿಬ್ರು ಒಂದು ವೀಡಿಯೋ ಫೋಟೋ ಏನು ಬಂದಿಲ್ಲ ಅಂದ್ಕೊತೀನಿ. ಇವಾಗ ಇದಾಗಿತ್ತು. ಇವಾಗ ನಮ್ಮದಾದ್ಮೇಲೆ ಪೂಜೆ ತಿರ್ಗಾ ದೇವ್ರ ಮನೇಲೂ ಮಾಡಬೇಕಾಗಿತ್ತು. ಅಲ್ಲಿ ನಾವು ದೀಪ ಹಚ್ಬಿಟ್ಟು ಬಂದಿದ್ವಿ. ನಮ್ಮ ಮಾವ ಮಿಕ್ಕಿದ ಪೂಜೆ ಎಲ್ಲ ಅವರಲ್ಲಿ ಮಾಡ್ಕೋತಾಯಿದ್ರು. ಇವಾಗ ನಾನು ನಮ್ಮ ಯಜಮಾನ್ರು ಎಲ್ಲರೂ ಇವಾಗ ನಮ್ಮ ಮನೇಲೇನು ಇದೇ ಟೈಮ್ಗೆ ಅದೇ ಟೈಮ್ಗೆ ಆ ಥರ ಪೂಜೆ ಮಾಡಬೇಕು, ಇಷ್ಟು ಟೈಮ್ ಒಳಗಡೆನೆ ಆ ಥರ ಎಲ್ಲ ಏನಿಲ್ಲ. ಎಷ್ಟು ಗಂಟೆಗೆ ರೆಡಿ ಆಗುತ್ತೆ ಎಲ್ಲರದು ಅಂದರೆ ಒಂದು ನೈನ್ ಟೆನ್ ಅಷ್ಟೊತ್ತಿಗೆ ಮಾಡ್ತೀವಿ. ಅಂದರೆ ಅಷ್ಟೊತ್ತಿಗೆಲ್ಲ ಮಾಡ್ಕೊಳ್ಳೋಣ ಅಂತ, ಇಷ್ಟೊತ್ತಿಗೆ ಮಾಡಬೇಕು ಹಿಂಗೆ ಟೈಮ್ ಆಯಿತು ಆ ಥರದ್ದೆಲ್ಲ ಏನಿಲ್ಲ. ತಿರ್ಗಾ ಈವ್ನಿಂಗ್ ಒಂದು ಸತಿ ಏನು ಪೂಜೆ ಮಾಡ್ತೀವಿ. ಇವಾಗ ಫೈನಲಿ ಎಲ್ಲ ಪೂಜೆನೂ ಆಯಿತು. ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಇಷ್ಟು ಒಂದು ವಾರದಿಂದ ಪೂಜೆ ಕ್ಲೀನಿಂಗು ಅದು ಇದು, ಹಬ್ಬಕ್ಕೆ ಅದು ರೆಡಿ ಮಾಡ್ಕೊಳ್ಳೋಣ ಇದು ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇರ್ತೀವಿ. ಫೈನಲಿ ಡೇ ಪೂಜೆ ಮಾಡಿದ ತಕ್ಷಣ ಒಂಥರ ಸಮಾಧಾನ ಅನಿಸುತ್ತೆ, ಎಲ್ಲ ಹೆಣ್ಮಕ್ಳಿಗೂ ಹಂಗೆ ಅಂದ್ಕೊತೀನಿ. ಅದಾದಮೇಲೆ ನಾವಿಬ್ಬರೂ ಅಷ್ಟೇ ಇದು ಕಂಕಣ ಅದು ಕಟ್ಕೋತಾ ಇದ್ವಿ, ಹೂವದ್ದು ಮಾಡಿರೋದು. ಇದಾಗಿದ ತಕ್ಷಣ ಪೂಜೆ ಆಗಿದ ತಕ್ಷಣ ಆಬ್ವಿಯಸ್ಲಿ ಅಡುಗೆ ಮನೆಯದು ಕೆಲಸ ನಮ್ಮತ್ತೆ ಎಷ್ಟಾಗುತ್ತೋ ಅಷ್ಟು ಮಾಡಿದರು. ನಾನಿವಾಗ ಒಬ್ಬಟ್ಟಿಗೆ ರೆಡಿ ಮಾಡಿಟ್ಟಿದ್ರು, ವಡೆಗೆಲ್ಲ ರೆಡಿ ಮಾಡಬೇಕಾಯ್ತು, ಹೆಸ್ರು ಬೇಳೆ ಮಾಡಬೇಕಾಯ್ತು. ಮತ್ತು ಹುರುಳಿಕಾಯಿ ಪಲ್ಯ ಮತ್ತು ಒಬ್ಬಟ್ಟಿಗೆ ಹೂರ್ಣ ಅದೆಲ್ಲ ಇದು ಮಾಡಿದರು. ನಾನು ಹೂರ್ಣ ಅದೆಲ್ಲ ರುಬ್ಬಿಟ್ಟು ಹಸಿಟ್ಟೆಲ್ಲ ಕಲಸಿಟ್ಟಿದ್ದೆ ಬೆಳಿಗ್ಗೆನೆ. ಮತ್ತು ಪಲಾವ್ ಮಾಡಿದರು ಟಿಫನ್ಗೆ. ಮತ್ತು ಮಧ್ಯಾಹ್ನಕ್ಕೆ ಏನು ನಮಗೇನು ಪಲಾವ್ ಏನು ಬೇಡ ಅನಿಸುತ್ತೆ, ಯಾಕಂದರೆ ಒಬ್ಬಟ್ಟು ಒಬ್ಬಟ್ಟು ಸಾರಿದ್ರೇ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಇವಾಗ ವಡೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹೂರ್ಣನೂ ಅಷ್ಟೇ ಇವಾಗ ರೆಡಿ ಆಗಿದ್ದು. ಒಬ್ಬಟ್ಟು ಒಂದು ತಟ್ಟೋದು ನನ್ನ ಡ್ಯೂಟಿ ಯಾವಾಗ್ಲೂ ಅಷ್ಟೇ. ನಮ್ಮ ಅತ್ತೆ ಅಷ್ಟೊತ್ತು ನಿಂತ್ಕೊಂಡು ತಟ್ಟೋಕ್ಕಾಗಲ್ಲ ಅಂತ ಫಸ್ಟೆಲ್ಲ ಉಂಡೆ ಹಾಕ್ಕೊಂಡು ರೆಡಿ ಮಾಡಿಕೊಂಡು, ಒಬ್ಬಟ್ಟನ್ನು ಅಷ್ಟೇ ಒಂದೊಂದು ಸತಿ ಕಿತ್ತೋಗ್ಬಿಡುತ್ತೆ, ಒಂದೊಂದು ಸತಿ ಏನದು ಹೂರ್ಣ ತೆಳ್ಳಗಾಗ್ಬಿಡುತ್ತೆ, ಆ ಥರ ಎಲ್ಲ ಒಂದೊಂದು ಸತಿ ಆಗುತ್ತೆ. ಇವತ್ತಂತೂ ಏನಿದು ಮೈದಾ ತುಂಬಾ ಚೆನ್ನಾಗಿ ಬಂದಿತ್ತು, ಡಿಮಾರ್ಟಿಂದ ತಂದಿದ್ದಿದ್ದು. ಇಲ್ಲೆಲ್ಲಾದರೂ ತರಿಸ್ಕೊಂಡ್ರು ಅಷ್ಟೇ ಒಂದೊಂದು ಸತಿ ಎಲ್ಲ ಕಿತ್ತೋಗ್ತಾ ಇರುತ್ತೆ. ಅದಕ್ಕೇ ಈ ಸತಿ ಅಂತೂ ಎಷ್ಟು ಚೆನ್ನಾಗಿ ನಾನು ಎಷ್ಟು ತೆಳ್ಳಗೆ ತಟ್ಟಿದ್ರೂ ಅಷ್ಟು ತೆಳ್ಳಗೆ ಚೆನ್ನಾಗಿ ಬರ್ತಾಯಿತ್ತು. ಫೈನಲಿ ಆಮೇಲೆ ನಮ್ಮ ಅತ್ತೆಗೂ ಅಷ್ಟೇ ಫಸ್ಟ್ ಒಬ್ಬಟ್ಟು ನೋಡ್ತಾ ಇರ್ತಾರೆ, ಕರೆಕ್ಟಾಗಿ ಬಂತಾ ಏನು ಅಂತ. ಬಂದಾದಮೇಲೆ ಅವ್ರಿಗೂ ಒಂಥರ ಸಮಾಧಾನ ಆಗುತ್ತೆ. ಇಲ್ಲ ಅಂತಂದರೆ ತಿರ್ಗಾ ಅದೊಂದು ಆಲ್ಟ್ರೇಷನ್ ಅದು ಇದು ಏನೇನೋ ಇರುತ್ತೆ. ಹಾಗಾಗಿ ಎಲ್ಲರ ಮನೇಲೂ ಈ ಹಬ್ಬಕ್ಕೆ ಒಬ್ಬಟ್ಟು ಮತ್ತು ಪಲಾವು ಆ ಥರದ್ದೆಲ್ಲ ಮಾಡಿರ್ತಾರೆ. ನಾವು ಅಷ್ಟೇ ಇವಾಗ ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡಿದ್ದು ಮಾಡ್ಕೊಂಡ್ವಿ. ಒಬ್ಬಟ್ಟಂದರೆ ಹೂರ್ಣ ತೆಗಿಯೋದು ಮತ್ತು ಇದು ಹಸಿಟ್ಟದು ಅಂಥದ್ದೇ ಸ್ವಲ್ಪ ಇರುತ್ತೆ. ಅದಾದಮೇಲೆ ಮಕ್ಕಳು ಆಟ ಆಡ್ತಾಯಿದ್ರು. ಅಷ್ಟರಲ್ಲಿ ಇದು ಒಬ್ಬಟ್ಟೆಲ್ಲ ತಟ್ಟಿಟ್ಬಿಡೋಣ, ಮಧ್ಯಾಹ್ನ ಊಟಕ್ಕೆಲ್ಲ ಆಗದೆ ಅಂದ್ಬಿಟ್ಟು ವಡೆಗೆ ಫಸ್ಟು ರೆಡಿ ಮಾಡಿಬಿಟ್ಟು ಆಮೇಲೆ ನೋಡಿ ಇದು ಎಷ್ಟು ನೀಟಾಗಿ ಒಂಚೂರು ಕಿತ್ತೋಗಲ್ಲ, ನೀಟಾಗಿ ಬರ್ತಾಯಿತ್ತು ಅದು ಒಬ್ಬಟ್ಟು. ಯಾವ ಒಬ್ಬಟ್ಟು ಒಂದು ಒಬ್ಬಟ್ಟು ಕಿತ್ತೋಗಿರಲಿಲ್ಲ, ಚೆನ್ನಾಗಿ ಬಂತು. ಸೊ ಅದಕ್ಕೇ ನಂಗೆ ಈ ಥರ ಇದ್ಬಿಟ್ರೆ ಅಂತೂ ಎಷ್ಟಾದರೂ ತಟ್ಟೋದಕ್ಕೂ ಬೇಜಾರು ಅನಿಸಲ್ಲ, ನೀಟಾಗಿ ಕವರಾಗಿ ನೀಟಾಗಿ ಬಂತು. ಇದಾದಮೇಲೆ ಇವಾಗ ಈವ್ನಿಂಗ್ ಒಂದು ಫೋರ್ ತರ್ಟಿ ಆಗಿತ್ತು ಟೈಮ್. ಇವಾಗ ಈವ್ನಿಂಗ್ ರೆಡಿ ಆಗಿದ್ದೀನಿ. ಇವಾಗ ಎಲ್ಲ ನನ್ನ ಫ್ರೆಂಡ್ಸ್ ಅವ್ರ ಮನೆಗೆ ಮತ್ತು ಸ್ವಲ್ಪ ರಿಲೇಟಿವ್ಸ್ ಮನೆಗೆಲ್ಲ ಹೋಗಬೇಕಾಯಿತು. ಮತ್ತು ರಿಟರ್ನ್ ಗಿಫ್ಟ್ ಅಂದರೆ ಇವಾಗ ಬಂದವ್ರಿಗೆಲ್ಲ ಅರ್ಶಿನ ಕುಂಕುಮಕ್ಕೆ ಕೊಡಬೇಕಲ್ವ, ಇದು ಏಲಕ್ಕಿ ಬಾಳೆಹಣ್ಣು ಆ ಥರದ್ದು ಕೊಡಬೇಕಲ್ಲ. ನಾನು ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಪ್ರತಿ ವರ್ಷವೂ ಅಷ್ಟೇ ನಾನು ಏನಾದರೂ ಪ್ಲ್ಯಾನ್ ಮಾಡಿಕೊಂಡೆ ಯೂಸ್ ಆಗೋಂಥದ್ದು ಕೊಡ್ತೀನಿ. ಇವಾಗ ಬಳೆನೂ ಅಷ್ಟೇ, ಇದು ಫುಲ್ಲು ಇದು ತರಿಸ್ಕೊಂಡಿದ್ದೀನಲ್ಲ, ಅದಕ್ಕೇ ಒಂದು ಅರ್ಧ ಅರ್ಧ ಡಜನ್ ಎಲ್ಲಾರ್ಗು ಅದರಲ್ಲಿ ಇಟ್ಬಿಟ್ಟು ಕೊಡೋಣ ಅಂದ್ಬಿಟ್ಟು. ಇವಾಗ ಈ ಥರದ್ದು ನಾನು ಅಷ್ಟೇ, ನಾನು ಲಾಸ್ಟ್ ಟೈಮ್ ತೊಗೊಂಡು ಇಟ್ಕೊಂಡಿದ್ದೆ ಅರ್ಶಿನ ಕುಂಕುಮ. ಲಾಸ್ಟ್ ಟೈಮ್ ಇದು ಜಯನಗರಲ್ಲಿ ತೊಗೊಂಡಿದ್ದು. ಸೊ ಇದರಲ್ಲಿ ಒನ್ ಟ್ವೆಂಟಿ ಫೈವ್ ಪೀಸಸ್ ಬರುತ್ತೆ ಒಂದು ಪ್ಯಾಕೆಟಲ್ಲಿ. ಇನ್ನೂ ಇತ್ತಲ್ವ, ಅದಕ್ಕೇ ಈ ಟೈಮ್ಗೂ ಆಗುತ್ತೆ ಅಂದ್ಬಿಟ್ಟು ಇದನ್ನ ಇವಾಗ ಎತ್ತಿಟ್ಕೊತಾ ಇದ್ದೀನಿ. ನಾರ್ಮಲಾಗಿ ಎಲೆ ಅಡಿಕೆ ಮತ್ತು ಬಾಳೆಹಣ್ಣು, ದೊಡ್ಡ ಬಾಳೆಹಣ್ಣು, ಮತ್ತು ಇದು ಬ್ಲೌಸ್ ಪೀಸು ಬ್ಲೌಸ್ ಪೀಸು ಅಷ್ಟೇ ಹೊಸ ತೊಗೊಂಡಿರೋದೇ ಇತ್ತು ಅದೂ. ಮತ್ತು ಇದು ನಮ್ಮ ಮನೆಗೆ ಒಂದು ಐದರಿಂದ ಆರು ಜನ ಆ ಥರ ಬರ್ತಾರಷ್ಟೇ, ಎಲ್ಲ ನನ್ನ ಫ್ರೆಂಡ್ಸ್ ಮತ್ತು ನಿಯರ್ ಬೈ ರಿಲೇಟಿವ್ಸ್ ಅಷ್ಟೇ. ಅದಕ್ಕೆ ಈ ಥರ ಬ್ಯಾಗ್ಸ್ ತೊಗೊಂಡಿದ್ದೆ. ಲಾಸ್ಟ್ ಟೈಮನ್ನು ನೀವು ನೋಡಿದರೆ ಗೊತ್ತಿರುತ್ತೆ, ಒಂಥರ ಪಿಂಕ್ ಬ್ಯಾಗ್ ಆ ಥರದ್ದು ತೊಗೊಂಡಿದ್ದೆ. ಈ ಟೈಮು ಈ ಥರ ನಾನು ಹೋಗಿರಲಿಲ್ಲ ತರೋದಕ್ಕೆ, ನನ್ನ ಹಸ್ಬೆಂಡೇ ತೊಗೊಂಬಂದರು ಇನ್ನೊಂದು ದಿವಸ ರಾತ್ರಿ ಥರ್ಸ್ಡೇ ನೈಟು. ಇದು ಎಲ್ಲರಿಗೂ ರಿಟರ್ನ್ ಗಿಫ್ಟಲ್ಲಿ ಇದು ಒಂದೊಂದು ಕೊಡೋಣ ಅಂದ್ಬಿಟ್ಟು. ಇದು ಗಾಜಿಂದು ಇದು ಬೌಲ್, ಇದು ಗ್ಲಾಸ್, ಇದು ಇದು ವಿತ್ ಮುಚ್ಚಳ ಅವೆಲ್ಲ ಬರುತ್ತೆ, ಯೂಸ್ ಆಗುತ್ತೆ ಇದು. ಡಿ ಮಾರ್ಟಲ್ಲಿ ಹೋಗಿದ್ದಾಗ ನಾನು ತೊಗೊಂಬಂದಿದ್ದು. ಪ್ಯಾಕ್ ಆಫ್ ಫೋರ್ಗೆ ನೈಂಟಿ ನೈನ್ ರುಪೀಸ್ ಇದೆ. ಸೊ ಈ ಥರ ಕೊಡೋಣ ಅಂದ್ಬಿಟ್ಟು ನಾನು ಚಿಕ್ಕಪೇಟೆಗೆ ಹೋಗ್ಬೇಕಾಗಿತ್ತು ಇದೆಲ್ಲ ತರೋದಕ್ಕೆ, ಬಟ್ ಆಗಲಿಲ್ಲ, ಟೈಮ್ ಆಗಲಿಲ್ಲ ಅಂದ್ಕೊ, ಅದೇ ಹುಷಾರಿರಲಿಲ್ಲ ಯಾರಿಗೂ ಅಂದ್ಬಿಟ್ಟು ಹೋಗೋಕ್ಕಾಗಿಲ್ಲ. ಸೊ ಇವಾಗ ಇದ್ರ ಬೌಲಲ್ಲಿ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಒಂದು ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ಒಂದೊಂದು ಚಾಕ್ಲೇಟ್ ಇಟ್ಬಿಟ್ಟು ಈ ಬೌಲೆಲ್ಲ ಕ್ಲೋಸ್ ಮಾಡಿಬಿಟ್ಟು ಅದ್ರ ಜೊತೆಗೆ ಅದೇ ಬಳೆ ಅದೆಲ್ಲ ಇಟ್ಬಿಟ್ಟು ಇವಾಗ ತೋರಿಸ್ತೀನಿ ನೋಡಿ ಅದು ಏನೇನು ಹಾಕಿದ್ದೀನಿ ಅಂತ. ಅದೆಲ್ಲ ಹಾಕ್ಬಿಟ್ಟು ಕೊಟ್ಟಿದ್ದು. ಇದು ತಿರ್ಗಾ ಈ ಥರ ಬೌಲ್ಸ್ ಬೇಕಂದರೆ ನೀವು ಮನೆಗೆ ಯೂಸ್ಗೂ ಬೇಕಾದ್ರೆ ತರ್ಬೋದು, ವರ್ತ್ ಅನಿಸ್ತು ನನಗೆ. ಸೊ ಇದು ಕ್ಯಾಪು ಎಲ್ಲನೂ ಅಷ್ಟೇ ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ಸೊ ಇದು ಬಳೆನೂ ಅಷ್ಟೇ, ಇದು ಮಿಕ್ಸು ಬರುತ್ತೆ ಮತ್ತು ಗ್ರೀನು ಬರುತ್ತೆ. ನಾನು ಗ್ರೀನೇ ಇರಲಿ ಸಾಕು ಅಂದ್ಬಿಟ್ಟು ಗ್ರೀನ್ ತೊಗೊಂಡಿದ್ದೆ ಫುಲ್ಲು ಒಂದಿದು. ಬೇಕಾದರೆ ಇವಾಗ ಯಾರನ್ನ ತಿರ್ಗಾ ಯಾರನ್ನ ಬಂದಾಗ, ಇವಾಗ ಹಬ್ಬ ಅಂತಲೇ ಅಲ್ಲ, ಕಾಮನ್ನಾಗಿ ಯಾರನ್ನ ಬಂದಾಗ ಮನೆಗೆ ಅವಾಗೂ ಕೊಟ್ಟರೆ ಆಗುತ್ತೆ ಅಂದ್ಬಿಟ್ಟು ಇವಾಗ ಎಷ್ಟು ಜನ ಬರ್ತಾರೋ ಅವ್ರಿಗೆಲ್ಲನೂ ಹಾಫ್ ಹಾಫ್ ಡಜನ್ ಎಲ್ಲ ಕೊಟ್ಬಿಟ್ಟು, ಒಬ್ಬೊಬ್ರಿಗೆ ಸೈಜ್ ಆಗುತ್ತೆ ಸೈಜ್ ಆಗಲ್ಲ ಆ ಥರ ಎಲ್ಲ ಇರುತ್ತಲ್ಲ, ಹಾಗಾಗಿ.
ಇದೇ ಇವಾಗ ರಿಟರ್ನ್ ಗಿಫ್ಟ್ ಪ್ಯಾಕಿಂಗ್ ನೋಡಿ, ಫುಲ್ಲು ಸೆಟ್ಟು. ಎಲ್ಲ ಅಡಿಕೆ ಬಾಳೆಹಣ್ಣು, ಒಂದು ಬ್ಲೌಸ್ ಪೀಸ್. ಬ್ಲೌಸ್ ಪೀಸು ಅಷ್ಟೇ, ಡಿಸೈನ್ದು ಆ ಥರದ್ದೆಲ್ಲ ಏನೂ ತೊಗೊಂಡಿರಲಿಲ್ಲ, ನಾರ್ಮಲ್ಲಾಗೆ ತೊಗೊಂಡಿದ್ದಿದ್ದು. ಆದರೆ ಇದು ಹೊಸದೇನೆ ಇವಾಗ ಪೂಜೆಗೆ ಅದಕ್ಕೆ ಇದಕ್ಕಂತೆಲ್ಲನೂ ಸ್ಟಾಕ್ ಇರುತ್ತೆ ನಮ್ಮ ಮನೆಗೆ, ಅಂದರೆ ಕೊಡೋದಕ್ಕೆ ಯಾರಿಗಾದರೂ ಆ ಥರದ್ದೆಲ್ಲ. ಸೊ ಅದನ್ನು ಅಷ್ಟೇ ಏನು ಶಾಪ್ ಮಾಡೋಕ್ಕೆ ಹೋಗಿರಲಿಲ್ಲ ನಾನು. ಅದನ್ನು ಅಷ್ಟೇ ಒಂದು ಹೊಸದೇ ಇತ್ತು ಫುಲ್ಲು ಒಂದು ಪ್ಯಾಕೆಟು ನಾವು ಲಾಸ್ಟ್ ಟೈಮ್ ತರಿಸಿದ್ದು. ಫುಲ್ ಒಂದು ಬಂಡಲ್ ಆ ಥರ ತರಿಸ್ಕೊಂಡಿರ್ತೀವಿ. ಇವಾಗ ಮನೆಗೆ ಯಾರನ್ನ ಸಡನ್ನಾಗಿ ಬಂದಾಗ ಆ ಥರ ಎಲ್ಲನೂ ಕೊಡೋದಕ್ಕೆ ಅಂತ. ಹಾಗಾಗಿ ಇದೆಲ್ಲ ಹೊಸದು ಇತ್ತು ಪ್ಯಾಕೆಟು. ಇಲ್ಲ ಅಂದಿದ್ರೆ ಇದನ್ನು ಎಲ್ಲ ಹೋಗ್ಬೇಕಾಗಿತ್ತು ಶಾಪಿಂಗಿಗೆ. ಸೊ ಇದ್ದಿದ್ದರಿಂದ ಏನು ಶಾಪಿಂಗ್ ಹೋಗಿಲ್ಲ. ನಕ್ಷಿತ್ ಅಷ್ಟೇ ನೋಡಿ ತೀಟೆ ಮಾಡ್ತಾಯಿದ್ದಾನಲ್ಲಿ, ಅದೆಲ್ಲ ತೆಗಿಯೋದು ಗ್ಲಾಸ್ದು ಅದೆಲ್ಲನೂ. ಈ ಅಂದರೆ ಮಕ್ಕಳು ಅಂದರೆ ಈ ಹಬ್ಬದ ಟೈಮಲ್ಲಿ ಅಂದರೆ ಅವ್ರನ್ನ ಹಿಡಿಯೋದೇ ಒಂದು ಕೆಲಸ. ಆ ಕಡೆ ಹೋಗ್ತಾರೆ ಈ ಕಡೆ ಹೋಗ್ತಾರೆ, ಅದು ಎಳೆಯೋದು ಇದು ಎಳೆಯೋದು ಅಂತ. ಬಟ್ ನಮ್ಮ ದಿಹಾನಂತೂ ಅವನು ಅಂದರೆ ಅಲ್ಲಿ ಏನಾದರೂ ಇದೆ ಅಂದರೆ ಆ ಥರದ್ದೆಲ್ಲ ಹೋಗೋದು ಮಾಡೋದೆಲ್ಲ ಮಾಡಲ್ಲ ಅವನು. ಇನ್ನು ಈ ನಕ್ಷಿತ್ನೂ ಅಷ್ಟೇ ಸ್ವಲ್ಪ ಪರವಾಗಿಲ್ಲ ಕಂಪೇರ್ ಟು, ಅಂದರೆ ತೋರಿಸ್ತಾನೆ ದೂರದಿಂದನೇ ಅದು ಬೇಕು ಇದು ಬೇಕು ಅಂತ. ಆದರೆ ಹತ್ರ ಹೋಗಿ ಮುಟ್ಟೋದು ಅದೆಲ್ಲ ಸ್ವಲ್ಪ ಕಮ್ಮಿ. ಸರಿ ಅಂದ್ಬಿಟ್ಟು ಇವಾಗೆಲ್ಲ ಆದಮೇಲೆ ನಾನು ಇವಾಗ ರೆಡಿ ಮಾಡಿಕೊಟ್ಬಿಟ್ಟು ನಮ್ಮ ಅತ್ತೆಗೆ ಯಾರನ್ನ ಕುಂಕುಮ ಬಂದರೆ ಕೊಡ್ರಿ ಅಂತ ಹೇಳ್ಬಿಟ್ಟು ನಾನು ಬೇರೆ ಮನೆಗೆ ಹೋಗ್ಬೇಕಲ್ಲ, ಈಚೆ ನಾನು ಹೋಗ್ತೀನಿ.
ಈವ್ನಿಂಗ್ ಪೂಜೆ ಎಲ್ಲ ಆಯಿತು. ಇವಾಗ ಎಲ್ಲ ಮನೆಗಳಿಗೂ ಹೋಗಿ ಕರೆದ್ಬಿಟ್ಟು ಮತ್ತು ಕರೆದಿರೋರ ಮನೆಗೆ ಹೋಗ್ಬಿಟ್ಟು ಕುಂಕುಮ ಇಟ್ಕೊಂಡು ಬರೋಣ ಅಂತ. ನನ್ನ ಫ್ರೆಂಡ್ಸ್ ಮನೆಯಲ್ಲಿ ಎಲ್ಲ ಕರೆದಿದ್ದಾರೆ, ಅಲ್ಲೆಲ್ಲ ಹೋಗ್ಬೇಕು ಇವಾಗ. ಬನ್ನಿ, ಹಾಗೆ ನೋಡ್ತೀನಿ ಅಲ್ಲಿ ಯಾ ಎಲ್ಲಿ ಕಂಫರ್ಟೇಬಲ್ ಅನ್ಸುತ್ತೋ ಅಲ್ಲಿ ವೀಡಿಯೋ ಮಾಡ್ತೀನಿ. ಅಂದರೆ ಎಲ್ಲ ಮನೆಗಳಲ್ಲೂ ಮಾಡೋಕ್ಕಾಗಲ್ಲ ಅಂತ ಅಷ್ಟೇ. ಬನ್ನಿ. ಇವಾಗ ಆಯಿತು, ಎಲ್ಲ ಮನೆಗೂ ಹೋಗಿ ಬಂದಿದ್ದು. ಇವಾಗ ನಮ್ಮ ಮನೆಗೆ ಬರಬೇಕು ಎಲ್ಲರೂ ಅಷ್ಟೇ. ಮಳೆ ಬರೋಷ್ಟೊತ್ತಿಗೆಲ್ಲ ಮುಗಿಸ್ಕೊಂಬಂದ್ವಿ ಒಂದು ಫೋರ್ಟಿ ಫೈವ್ ಮಿನಿಟ್ಸ್ ಅಷ್ಟರಲ್ಲಿ.